ಹಲೋ, ನಮಸ್ಕಾರ ಕರ್ನಾಟಕ, welcome to Fit Kannada YouTube channel. ಇವತ್ತು ನಾನು ನಿಮಗೆ some of the basic biceps ಎಕ್ಸಸೈಸ್ಗಳು ನಾನು ಯಾವ್ದಾವ್ದು ಮಾಡ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್, ಬೈಸಿಪ್ಸಲ್ಲಿ ಬಂದು ನಮ್ಗಿರೋದೇ ಎರಡು muscle, short head, long head ಅಂತ. ಆದ್ರಿಂದ ಈಚ್ ಮಸಲ್ಗೂ ಎರಡೆರಡು ಎಕ್ಸಸೈಸ್ ಅಂತಂದ್ರೆ ನಾಲ್ಕು exercise, four to five exercise ಬೈಸಿಪ್ಸ್ಗೆ enough. ಪ್ರತಿ ಸೆಟ್ಟಲ್ಲೂ ಪ್ರೋಗ್ರೆಸಿವ್ ಆಗಿ ಓವರ್ಲೋಡ್ ಮಾಡ್ತಾ ಇರ್ತೀನಿ ವೆಯ್ಟ್ಸ್. ಈ ತರ ಮಾಡೋದ್ರಿಂದ ನಮ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ಯಾವಾಗಲೂ ವರ್ಕೌಟ್ ಮಾಡುವಾಗ ಬೇಸಿಕ್ ಎಕ್ಸಸೈಸ್ ಫಿಕ್ಸ್ ಆಗಿ ಫಸ್ಟ್ ವೀಕ್ ಯಾವ ಎಕ್ಸಸೈಸ್ ಮಾಡಿರ್ತೀರಾ ಸೇಮ್ ಅದನ್ನೇ ಕಂಟಿನ್ಯೂ ಮಾಡಿ ವೆಯ್ಟ್ ಪ್ರೋಗ್ರೆಸಿವ್ ಆಗಿ ಇನ್ಕ್ರೀಸ್ ಮಾಡ್ತಾ ಇರಿ. ಬನ್ನಿ, ಇವತ್ತು ನಾನು ಯಾವ್ಯಾವ ಬೈಸಿಪ್ಸ್ ಎಕ್ಸಸೈಸ್ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಆ ಬೈಸಿಪ್ಸ್ ಎಕ್ಸಸೈಸ್ ಯಾವ ಯಾವ ಮಸಲ್ ಟಾರ್ಗೆಟ್ ಆಗಿರುತ್ತೆ, ಇರೋದೇ ಎರಡು ಮಸಲ್, ಅದರಲ್ಲಿ ಲಾಂಗ್ ಹೆಡ್ ಟಾರ್ಗೆಟ್ ಆಗಿದೆಯಾ ಶಾರ್ಟ್ ಹೆಡ್ ಟಾರ್ಗೆಟ್ ಆಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.
ನಾನು ಮಾಡೋ ಮೊದಲನೇ ಎಕ್ಸಸೈಸ್ ಬಂದು ಬಾರ್ಬೆಲ್ ಕರ್ಲ್. ಈ ಕರ್ಲ್ ಮಾಡುವಾಗ ಫಸ್ಟ್ ನಮ್ಮ ಎಲ್ಬೋನ ಫಿಕ್ಸ್ ಮಾಡ್ಕೋಬೇಕು ಒಂದು ಪೊಸಿಷನಲ್ಲಿ, ಮೂವ್ಮೆಂಟ್ ಮಾಡಬಾರ್ದು. ಈ ಎಕ್ಸಸೈಸ್ ನಮ್ಮ ಬೋತ್ ಲಾಂಗ್ ಹೆಡ್ ಮತ್ತು ಶಾರ್ಟ್ ಹೆಡ್ ಎರಡನ್ನೂ ಟಾರ್ಗೆಟ್ ಆಗುತ್ತೆ. ನಾನು ಹಿಡ್ದಿರೋ ಈ ಗ್ರಿಪ್ಪಲ್ಲಿ ಶೋಲ್ಡರ್ ಲೆವೆಲ್ ಇದೆಯಲ್ಲ, ಆ ಶೋಲ್ಡರ್ ಲೆವೆಲಲ್ಲೇ ಇರೋ ಗ್ರಿಪ್ಪಲ್ಲಿ ಹಿಡಿದಾಗ ಎರಡು ಮಸಲ್ ಟಾರ್ಗೆಟ್ ಆಗುತ್ತೆ. ಈ ಎಕ್ಸಸೈಸ್ ಮಾಡುವಾಗ ಸ್ಲೋ ಆಗಿ ಫುಲ್ ಕಾಂಟ್ರಾಕ್ಟ್ ಮಾಡಬೇಕು. ಮೇಲೆತ್ತಾಗ ರಿಲೀಸ್ ಮಾಡಬೇಕಾದ್ರೆ ಸ್ಲೋ ಆಗಿ ಬಿಡೋದ್ರಿಂದ ಮಸಲ್ ಟೇರ್ನೆಸ್ ಜಾಸ್ತಿ ಇರುತ್ತೆ, ಮಸಲ್ ಟ್ರಾಮಾ ಜಾಸ್ತಿ ಆಗುತ್ತೆ. ಎರಡನೇ ಎಕ್ಸಸೈಸ್ ಬಂದು ಹ್ಯಾಮರ್ ಕರ್ಲ್. ಈ ಎಕ್ಸಸೈಸ್ ಮಾಡುವಾಗ ನಮ್ಮದು ಲಾಂಗ್ ಹೆಡ್ ಟಾರ್ಗೆಟ್ ಆಗುತ್ತೆ ಮತ್ತು ಅಪ್ಪರ್ ಫೋರ್ ಆರ್ಮ್ ಮಸಲ್ target ಆಗುತ್ತೆ ಈ ಹ್ಯಾಮರ್ ಕರ್ಲ್ ಮಾಡೋದ್ರಿಂದ. ಈ ಎಕ್ಸಸೈಸ್ ಮಾಡುವಾಗ ಅಷ್ಟೇ ಬಾಡಿನ ತುಂಬ ಸ್ವಿಂಗ್ ಮಾಡಬೇಡಿ, ವೆಯ್ಟ್ ಕಂಟ್ರೋಲಲ್ಲಿ ಇರಲಿ. ಮೂರನೇ ಎಕ್ಸಸೈಸ್ ಬಂದು ಡಂಬಲ್ ಕರ್ಲ್. ಈ exercise both long head, short head ಮತ್ತು ಫೋರ್ ಆರ್ಮ್ಸ್ ಮೂರು ಟಾರ್ಗೆಟ್ ಆಗುತ್ತೆ. ಆದರೆ ಸ್ವಲ್ಪ ಜಾಸ್ತಿ ಶಾರ್ಟ್ ಹೆಡ್ ಟಾರ್ಗೆಟ್ ಆಗುತ್ತೆ. ಈ ಎಕ್ಸಸೈಸ್ ಮಾಡಬೇಕಾದ್ರೆ ಮೇಲೆತ್ತುವಾಗ ಫುಲ್ ಕರ್ಲ್ ಮಾಡಿ, ಆರ್ಮ್ಸ್ ಟ್ವಿಸ್ಟ್ ಮಾಡಿ. ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು ನಾನು ಹೆಂಗೆ ಟ್ವಿಸ್ಟ್ ಮಾಡ್ತಾಯಿದ್ದೀನಿ ಅಂತ. ಈ ಥರ ಟ್ವಿಸ್ಟ್ ಮಾಡೋದ್ರಿಂದ ನಿಮ್ಮದು ಮಸಲ್ ತುಂಬ ಕಾಂಟ್ರಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಕೊನೆ ಎಕ್ಸಸೈಸ್ ಬಂದು ಸಿಂಗಲ್ ಡಂಬಲ್ ಸ್ಪೈಡರ್ ಕರ್ಲ್. ಈ ಎಕ್ಸಸೈಸ್ ಮಾಡುವಾಗ ನಮ್ಮದು ಶಾರ್ಟ್ ಹೆಡ್ ಮತ್ತು ಅಪ್ಪರ್ ಬೈಸಿಪ್ಸ್ ಮಸಲ್ ಟಾರ್ಗೆಟ್ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಿದೆ ಅನ್ಸುತ್ತೆ, ಅಪ್ಪರ್ ಮಸಲ್ ಟಾರ್ಗೆಟ್ ಆಗಿ ಮತ್ತು ಪಂಪ ಬಲ್ಜ್ ಥರ ಕಾಣಿಸ್ತಾ ಇರೋದು. ಸೊ ಈ ಎಕ್ಸಸೈಸ್ ಮಾಡುವಾಗ ಫುಲ್ ಮೇಲೆ ಎತ್ತಬೇಕಾದ್ರೆ ಫುಲ್ ಕಾಂಟ್ರಾಕ್ಟ್ ಮಾಡಿ, ಸ್ಲೋ ಆಗಿ ರಿಲೀಸ್ ಮಾಡಿ, ಫುಲ್ ಸ್ಟ್ರೆಚ್ ಮಾಡಿ ಆರ್ಮ್ಸ್ನ. ಈ ಥರ ಮಾಡೋದ್ರಿಂದ ನಮ್ಮದು ಬೈಸಿಪ್ಸ್ ಮಸಲ್ ಚೆನ್ನಾಗಿ ಟಾರ್ಗೆಟ್ ಆಗುತ್ತೆ. ಎಕ್ಸಸೈಸ್ ಮುಗಿದ್ಮೇಲೆ ನನ್ನ ಆರ್ಮ್ಸ್ ಈ ಥರ ಪಂಪ್ ಆಗಿತ್ತು ನೋಡಿ, ತುಂಬ ಖುಷಿಯಾಯಿತು. ಇದಾದಮೇಲೆ ಚೇಂಜ್ ರೂಮಲ್ಲಿ ಹೋಗಿ ಸ್ವಲ್ಪ ಪೋಸಿಂಗ್ ಪ್ರಾಕ್ಟೀಸ್ ಮಾಡಿದೆ. ಅಂದರೆ ಯೂಶ್ವಲ್ ಆಗಿ ಪೋಸಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇರ್ತೇನೆ. ಈ ಥರ ಮಾಡೋದ್ರಿಂದ ಮಸಲ್ ನಮ್ಮದು ಯಾವ ಮಸಲ್ ವೀಕ್ ಇದೆ, ಯಾವ ಮಸಲ್ ಚೆನ್ನಾಗಿದೆ, ಯಾವ ಮಸಲ್ಗೆ ನಾವು ಟಾರ್ಗೆಟ್ ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಒಂದು ಫ್ಲೆಕ್ಸಿಬಿಲಿಟಿ ಸಿಗುತ್ತೆ ನಮ್ಮ ಬಾಡಿಗೆ. ಅದರಿಂದ ಪೋಸಿಂಗ್ ಆದಷ್ಟು ಪೋಸ್ ಮಾಡೋಕ್ಕೆ ಟ್ರೈ ಮಾಡಿ, ನಿಮ್ಮ ಬಾಡಿನ ನೀವು ರೆಪ್ರೆಸೆಂಟ್ ಮಾಡಿ ಮಿರರ್ ಮುಂದೆ, ನಿಮ್ಮದು ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಈ ಥರ ಹೊಸ ವಿಡಿಯೋಗಳು ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಯಾವ ಕಂಟೆಂಟ್ ಬೇಕು ಅನ್ನೋದೇನಾದ್ರು ಪರ್ಟಿಕ್ಯುಲರ್ ಇಂಥ ಕಂಟೆಂಟ್ ಬೇಕು ಅಂತ ನಿಮಗೇನಾದ್ರು ಅನಿಸಿದರೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ಆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.